ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು Roopa. Welcomes to Charithya's daily vlog. ಇದು ನನ್ನ ಫಸ್ಟ್ ವ್ಲಾಗ್. ಇದನ್ನು ನಾನು ನನ್ನ ತಂದೆ ನೇಟಿವ್ ಸ್ಥಳದಿಂದ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ನೇಟಿವ್ ಯಾವ್ದು ಗೊತ್ತಾ? ಕುಣಿಗಲ್. ಯಾರೆಲ್ಲ ನಮ್ಮೂರವರಿದ್ದೀರಾ ಸಪೋರ್ಟ್ ಮಾಡಿ ಪ್ಲೀಸ್. ಸೊ ನಮ್ಮೂರಲ್ಲಿ ಇವತ್ತು ಊರಬ್ಬ. ಸೊ ಊರಬ್ಬ ಅಂದರೆ ಎಲ್ಲರಿಗೂ ಎಷ್ಟು ಜೋಶ್. ಹಾಗೆ ಕೆಲವೊಬ್ಬರಿಗೆ ಬೆಂಗಳೂರಲ್ಲಿರೋರಿಗೆಲ್ಲ ಅದೊಂದು ಚಾನ್ಸ್. ನಮ್ಮೂರಬ್ಬ ನಾವೆಲ್ಲರೂ ಜೊತೆ ಸೇರ್ತೀವಿ, ಬಾಲ್ಯದಲ್ಲಿ ಕಳೆದಿರೋ ನೆನಪುಗಳು ಎಲ್ಲ ಹಾಗೆ ಬರುತ್ತೆ ಅಲ್ವಾ? ಸೊ ಎಲ್ಲರೂ enjoy, waiting for this moment ಅನ್ನೋ ಥರ ವರ್ಷದಿಂದ ಕಾಯ್ತಾ ಇರ್ತೀವಿ, ಊರಬ್ಬ ಯಾವಾಗ ಬರುತ್ತೆ, ಊರಬ್ಬ ಯಾವಾಗ ಬರುತ್ತೆ ಅಂತ. ಸೊ ಯಾರ್ಯಾರಿಗೆಲ್ಲ ಬೆಂಗಳೂರಿಂದ ಇದು ಬಂದು ನಮ್ಮೂರಲ್ಲಿ ಸೆಲೆಬ್ರೇಟ್ ಮಾಡ್ಕೋತೀವೋ ಆ ಖುಷಿನೇ ಬೇರೆ ಇರುತ್ತೆ ಅಲ್ವಾ? ಆ peace ಮೈಂಡ್, ಜನಗಳು, ಆ ಬೆಳಗ್ಗೆ ಎದ್ದಿದ ತಕ್ಷಣ ಮಾರ್ನಿಂಗ್ ಫ್ರೆಶ್ನೆಸ್, ಗಜಿಬಿಜಿ ಇಲ್ದಿರ, ಸೊ ಕೂಲ್ ಅಲ್ವಾ? <laughs> ನಂಗಂತೂ ಯಾವಾಗ ಬರ್ತೀನಪ್ಪ ಊರಿಗೆ ಅಂತ ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರೂ ಜೊತೆಯಾಗಿ ಊರಬ್ಬ ಸೆಲೆಬ್ರೇಟ್ ಮಾಡೋಣ. ಸೊ ಬನ್ನಿ.
ಹಕ್ಕಿ ಎಷ್ಟು ಚಂದ ನಾಯ್ಸ್ ಮಾಡ್ತಿತ್ತು ಅಂದರೆ ಕೇಳ್ತಾನೆ ಇರಬೇಕು ಅನ್ನಿಸ್ತಿತ್ತು.
ಫ್ರೆಶ್ ಅಪ್ ಆಗಾಯಿತು, ಇನ್ನು ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡೋಣ, ಓಕೆನಾ?
ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಒಂದು ಎಲ್ಲೆಲ್ಲದು ಎನರ್ಜಿ ಬಂದುಬಿಡುತ್ತೆ ಅನಿಸುತ್ತೆ. ಎಲ್ಲ ಕೆಲಸಗಳು ಪಟ ಪಟ ಅಂತ ಆಗೋಗ್ಬಿಡುತ್ತೆ ಅಲ್ವಾ? ಅದೇ ರೀತಿ ಹಬ್ಬಕ್ಕೆ ಕಳೆ ಕೂಡ ಹೆಣ್ಮಕ್ಳಿಂದಾನೆ, ಅವ್ರ ಲಘು ಬಗೆಯಿಂದನೇ ಹಬ್ಬಕ್ಕೊಂದು ಕಳೆ ಅಲ್ವಾ?
ಚಾರು,
ಎಲ್ಲಿ ನೋಡಿ ನನ್ನ ಮಗಳು ನಂಗೆ ಹೆಲ್ಪ್ ಮಾಡ್ತಿರೋದು.
ಏನಾಗಿದೆ ಅಲ್ಲೆಲ್ಲ? ಗಲೀಜು ಇದೆಯಮ್ಮ? ನೀನು ಅದಕ್ಕೆ ಹೆಲ್ಪ್ ಮಾಡ್ತಿದ್ಯಾ ಮಮ್ಮಿಗೆ? Okay okay. ಅಜ್ಜಿ ಲಕ್ಕಮ್ಮ ನಗಜ್ಜಿ ಹೋಗ್ಲಿ. ಊರಬ್ಬನ ಇವತ್ತು? ಮೊಮ್ಮಗಳು ಬಂದಿರೋದು ಖುಷಿ ಇದೆಯಾ?
ಅಜ್ಜಿ ಅಂದ್ರೇ ಖುಷಿ. ಇಲ್ಲಿ ಅಮ್ಮ ತಮಟಕ್ಕೆ ರೆಡಿ ಮಾಡ್ತಿದ್ದಾರೆ. 2 ಅವರ್ ಅಕ್ಕಿ ನೆನೆಸಿಟ್ಬಿಟ್ಟು ಇದನ್ನೇ ಈ ಥರ ಬಿಳಿ ಬಟ್ಟೆ ಮೇಲೆ ಹಾರಾಕಬೇಕು. ಸೊ ಅದ್ರ ತೇವಾಂಶ ಎಲ್ಲ ಹೀರ್ಕೊಳ್ಳುತ್ತೆ. ಆಮೇಲೆ ಅದನ್ನು ರುಬ್ಕೋಬೇಕು, ತರಿ ತರಿಯಾಗಿ ರುಬ್ಬಬೇಕು. ನಮ್ಮಮ್ಮ ಬಿಡಿ ಪ್ರೋ, ನೋಡಿ ಹೇಗೆ ಮಿಕ್ಸಿಯಲ್ಲಿ ಕೈ ಆಡ್ತಿದ್ದಾರೆ. ನಮಗೆ ಅವೆಲ್ಲ ಭಯ ಆಗುತ್ತೆ. ನೀವು ಈ ಥರ ಎಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ನಮ್ಮಮ್ಮ ಏನು ಮಾಡ್ತಿದ್ದಾರೆ, ರುಬ್ಬಿರೋ ಹಿಟ್ಟನ್ನೆಲ್ಲ ಆವಾಗಲೇ ಬಿಸಿ ಇರಬೇಕಾದ್ರೇ ಫುಲ್ ಜರಡಿ ಹಿಡ್ಕೋಬೇಕು. ಆಗಲೇ ಹಿಡ್ಕೋಬೇಕಿಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ.
ಆಮೇಲೆ ಅದಕ್ಕೆ ಹುರ್ಗಡ್ಲೆ ಪೌಡರು ಮತ್ತು ಅದಕ್ಕೆ ಹುರಿದಿರುವಂತಹ ಕಡಲೆ ಬೀಜ, ಕೊಬ್ಬರಿ ಮೂರು ಮಿಕ್ಸ್ ಮಾಡಬೇಕು. ಆಮೇಲೆ ಅದನ್ನು ನೀಟಾಗಿ ಕೈಯಲ್ಲಿ ಫುಲ್ಲು ಮಿಕ್ಸ್ ಮಾಡಿಕೊಂಡು ಪಾಕ, ಒಂದು ಗಟ್ಟಿ ಪಾಕ ಮಾಡ್ಕೋಬೇಕು. ಗಟ್ಟಿ ಪಾಕ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಅದನ್ನು ಹಾಕ್ಕೊಂಡು ಕೈ ಬಿಡ್ತಿರೋ ಥರ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಎಲ್ಲ ಹಾಕಾದ್ಮೇಲೆ ಹೀಗೆ ನಿಧಾನಕ್ಕೆ ಮಿಕ್ಸ್ ಮಾಡ್ತಾ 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 ಅದೊಂದು ಟೆಕ್ಸ್ಚರ್ ಬರುತ್ತೆ. ಆ ಟೆಕ್ಸ್ಚರ್ನ ನೋಡಿಕೊಂಡು ಉಂಡೆಗಳನ್ನ ಕಟ್ಟೋಕ್ಕೆ ಶುರು ಮಾಡಬೇಕು. ಸೊ ಬಿಸಿ ಇರುತ್ತೆ, ತುಂಬ ಕೈ ಬಿಸಿ ಬಿಸಿ ಫೀಲ್ ಕೊಡ್ತಿರುತ್ತೆ. ನಮ್ಮಮ್ಮವ್ರಿಗೆಲ್ಲ ಅದು ತುಂಬ ಪ್ರಾಕ್ಟೀಸ್, ಅದನ್ನು ನಾವು ಮಾಡಬೇಕು. ಪ್ರಯತ್ನ ಪಟ್ಟರೆ ಮುಂದಿನ ವರ್ಷ ನಾವು ಮಾಡ್ಬೋದು. ಸೊ ತಮಟ ರೆಡಿ. ಇಲ್ಲಿ ನಮ್ಮ ಆರತಿ ಕೂಡ ನಮ್ಮಪ್ಪ ರೆಡಿ ಮಾಡಿ ಇಟ್ಟಿದ್ದಾರೆ. ಪೂಜೆ ಪುನಸ್ಕಾರ ನಮ್ಮ ಸಂಪ್ರದಾಯ, ಅವೆಲ್ಲವೂ ನಾವು ಯಾವತ್ತೂ ಮರಿಬಾರ್ದು. ನಮ್ಮ ಸಂಪ್ರದಾಯಗಳೆಲ್ಲ ನಮಗೆ ಒಂಥರ ಬುನಾದಿ ಇದ್ದಾಗೆ. ನೋಡಿ, ನಮ್ಮ ಮಗಳು ಕೂಡ ಹಠ ಮಾಡಿ ಆರತಿನ ಹೊತ್ಕೊಂಡ್ಳು. ನಮ್ಮಮ್ಮಂಗಂತೂ ಫುಲ್ ಖುಷಿ, ಮೊಮ್ಮಗಳ ಮೇಲೆ ಆರತಿ ಒರೆಸಿ ಈ ಮೆರವಣಿಗೆ ಮಾಡಿದ್ದು ಮಾಡಿದ್ದು. ಇಲ್ಲಿ ನೋಡಿ,
ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಹಾಯ್ ಅಣ್ಣಮ್ಮ. ನಾನು ನನ್ನ ಮಗಳು ರೆಡಿ. ಓನ್ ಬರ್ತದೆ ಮಗನೆ, ಧೂಮ್ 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 ಬರ್ತದ್ಯಾ? ಬರ್ತಿದ್ಯಾ?
ನನ್ನ ಮಗಳಿಗಂತೂ ತುಂಬ ಖುಷಿಯಾಗೋಗ್ಬಿಟ್ಟಿತ್ತು.
ಡವ್ವು ಡವ್ವು ಅವನೇ.
ವರ್ಷಕ್ಕೊಂದು ಸತಿ ಊರು ಕಾಯೋ ಗ್ರಾಮ ದೇವತೆಗೆ ಪ್ರತಿಯೊಂದು ಮನೆಯಿಂದನೂ ಆರತಿ ಹೊರಡುತ್ತೆ. ಆ ಆರತಿ ನೋಡೋದೇ ಒಂದು ಚೆಂದ. ಆರತಿ ಹೊರಡಿಸ್ಕೊಂಡು ಪ್ರತಿ ಮನೆ ಹತ್ರನೂ ಆ ಅರೆ ಸೌಂಡು, ಮೈಯಲ್ಲೇ ಒಂಥರ ಜುಮ್ ಅನ್ನುತ್ತೆ ಅಲ್ವಾ. ಪ್ರತಿಯೊಂದು ಹೆಣ್ಮಕ್ಳಿಗೂ ಆ ಚಂದ ರೆಡಿಯಾಗಿ ಆ ತಾಯಿ ಮುಂದೆ ಹೋಗಿ ನಿಲ್ಲೋದೇ ಒಂದು ಅದೃಷ್ಟ ಅನಿಸುತ್ತೆ. ನೋಡಿ, ನಮ್ಮೂರ ಹೆಣ್ಮಕ್ಳೆಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಆ ತಾಯಿಗೋಸ್ಕರ ಬಂದಿದ್ದಾರೆ. ಇಲ್ಲಿ ಕೊಂಡದ ಮೇಲೆ ಹೋಗಿ ತಾಯಿಗೆ ಆರತಿ ಬೆಳಗೋದು ನಮ್ಮೂರಲ್ಲಿ ಸಂಪ್ರದಾಯ. ಅದನ್ನು ನೋಡೋದೇ ಒಂದು ಭಾಗ್ಯ. ಇದಾದಮೇಲೆ ಬೆಳಗ್ಗೆ ತೋಟದಲ್ಲಿ ಮುನಿಯಪ್ಪ ಮಾಡ್ತೀವಿ.
ಎಲ್ರು ಹೇಗಿದ್ದೀರಾ? ನಾವು ಹಬ್ಬ ಮಾಡಕ್ಕೆ ಬಂದಿದ್ದೀವಿ ನಮ್ಮ ತೋಟಕ್ಕೆ.
ಹೊಡಿತೀನಿ.
ಹೊಡಿತೀಯ?
ಹ್ಞೂ, ಸರಿ ಇಲ್ಲ ನಾನು.
ನಾನು ಸರಿ ಇಲ್ಲ.
<laughs>
ಓ.
ನಾನು ಸರಿ ಇಲ್ಲ. ಹ್ಞೂ.
ಗುದ್ದು ಬಿಡ್ತೀನಿ.
ನಾ ಇಲ್ಲೇ ಕೂತ್ಕೊತೀನಿ, ನನ್ನ ಮೊಮ್ಮಗ ಮನೆ.
ಏಯ್, ಸರಿ ಇಲ್ಲ, ಹೊಡ್ದಾಕ್ಬಿಡ್ತೀನಿ ನಾನು.
ಏನೆಲ್ಲ ಇದ್ರೂ ಮನಸ್ಸಿಗೆ ನೆಮ್ಮದಿ ಅನ್ನೋದು ಎಷ್ಟೇ ಮುಖ್ಯ ಅಲ್ವಾ? ಸೊ ಈ ಥರ ಊರಿಗೆ ಬಂದಾಗ ಮನಸ್ಸು ಎಷ್ಟು ಶಾಂತವಾಗಿರುತ್ತೆ ಅಲ್ವಾ? ನಿಮಗೂ ಹೀಗೆ ಅನಿಸುತ್ತಾ ನಿಮ್ಮ ಊರಿಗೆ ಹೋದರೆ? ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.